ಬಾಳ ದಿವಸಾತ ಬೆಟ್ಟಿಯಾಗಿಲ್ಲ ಹುಡುಗ ಬಂದಾನ ಹಾಡುದಕ್ಕ.
ಗಂಡ ಹಾಡ್ತೀನಂತ ಹೊರಪಿಲೆ ಬಂದು ನಿತ್ತಾನ ನನ್ನ ಬಲಕ. ಮಾಡಬ್ಯಾಡ ದೇಮಾಕ, ಮಾಡಿದರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ದೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ.
ಬಾಳ ದಿವಸಾತ ಬೆಟ್ಟಿಯಾಗಿಲ್ಲ ಬಂದಾದೆ ಹಾಡುದಕ್ಕ.
ಗಂಡ ಹಾಡ್ತೀನಂತ ಹೊರಪಿಲೆ ಬಂದು ನಿತ್ತಾನ ನನ್ನ ಬಲಕ. ಮಾಡಬ್ಯಾಡ
ಮಾಡಿದ್ರ ಮುರಿದೇವ ನಿಮ್ಮ ಎಡಕ. ಮಾಡಬ್ಯಾಡ ದಿಮಾಕ, ಮಾಡಿದ್ರ ಮುರಿದೇವ ನಿಮ್ಮ ಎಡಕ.
ಬಾಳ ದಿವಸ ಆತ ಭೇಟಿಯಾಗಿಲ್ಲ ಹುಡುಗ ಬಂದಾನ ಹಾಡೋದಕ್ಕ. ಗಂಡ ಹಾಡ್ತೀನಂತ ಹೊರಪಿಲೆ ಬಂದು ನಿತ್ತಾನ ನನ್ನ ಬಲಕ. ಮಾಡಬ್ಯಾಡ ದೇಮಾಕ, ಮಾಡಿದರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ದೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ.
ಬಾಳ ದಿವಸಾತ ಬೆಟ್ಟಿಯಾಗಿಲ್ಲ ಹುಡುಗ ಬಂದಾದೆ ಹಾಡುದಕ್ಕ.
ಗಂಡ ಹಾಡ್ತೀನಂತ ಹೊರಪಿಲೆ ಬಂದು ನಿತ್ತಾನ ನನ್ನ ಬಲಕ. ಮಾಡಬ್ಯಾಡ ದೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ.
ಮಾಡಬ್ಯಾಡ ದಿಮಾಕ, ಮಾಡಿದ್ರ ಮುರ್ತೇವ ನಿಮ್ಮ ಎಡಕ.
ಸೂರ್ಯನು ಇಲ್ಲ ಚಂದ್ರನು ಇಲ್ಲ ಕೇಳರಿ ಪೈಲೇಕ. ಭೂಮಿ ಆಕಾಶ ಯಾವುದು ಇಲ್ಲ ತಿಳ್ಕೋರು ನಿನ್ನ ಮನಕ. ಗೂಟ ಬೇಟಗಳು ಯಾವುದು ಇಲ್ಲ ಕೇಳರಿ ಮೊದಲೇಕ. ಮಾಡಬ್ಯಾಡ ದೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ದೇಮಾಕ, ಮಾಡಿದ್ರ ಮುರಿತೇನ.
ನಿನ್ನ ಎಡಕ. ಗಾನ ಹಾಡ್ತಿನಂತ ಹೊರಪೇಲೆ ಬಂದು ನಿತ್ತಾನ ನನ್ನ ಬಲಕ. ಮಾಡಬ್ಯಾಡ ಧೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ.
ಮಾಡಿದ್ರ ಮುರ್ತೇವ ನಿನ್ನ ಎಡಕ.
ಸೂರ್ಯನು ಎಲ್ಲ ಚಂದ್ರನು ಎಲ್ಲ ಕೇಳಾರೆ ಪೈಲೇಕ. ಭೂಮಿ ಆಕಾಶ ಯಾವುದು ಎಲ್ಲ ತಿಳ್ಕೋರು ನಿನ್ನ ಮನಕ. ಗುಡ್ಡ ಬೆಟ್ಟಗಳು ಯಾವುದು ಎಲ್ಲ ಕೇಳರಿ ಮೊದಲೇಕ. ಮಾಡಬ್ಯಾಡ ಧೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ. ಮಾಡಬ್ಯಾಡ ಧೇಮಾಕ, ಮಾಡಿದ್ರ ಮುರಿತೇನ ನಿನ್ನ ಎಡಕ.
ಮಾಡಿದ್ರ ಮುರ್ತೇವ ನಿಮ್ಮ ಎಡಕ.
ಮಾಡಕತ್ತಾರ.
ಹೌದ್ ಹೌದು, ಬೇಡಿದ ಭಕ್ತರು ಬೇಕಾದ ಕೊಡ್ತಾನ ಭಗವಂತ ಅಂತ ಹೇಳಿ ಗುಡಿ ಕಟ್ಟಾಕತ್ತಾರ. ಹಂಗ ಕಟ್ಟೇನ್ ಮಾಸ್ತರ.
ಹೌದಿಲ್ಲ? ಒಬ್ಬೊಬ್ರು ಎಷ್ಟೋ ಖರ್ಚು ಮಾಡಾಕತ್ತಾರ, ಒಬ್ಬೊಬ್ರು ನಿದ್ದಿ ಮಾಡ್ಲಾರ್ದ ನೋಡಿಲಿ, ನಿದ್ದಿ ಮಾಡ್ಲಾರ್ದ ನನ್ನ ಮಕ್ಕಳ ಕೂಡ ಇವತ್ತಿನ ದಿವಸಪ್ಪ ಭಗವಂತ ಅಮೋಘಸಿದ್ಧ ಅಂತ ಹೇಳ್ಕಾರ ಹೆಣ್ಮಕ್ಳ ನೋಡಿ ನಿದ್ದಿ ಮಾಡ್ದ ಗಂಡ ಹೆಂಡತಿ ನೋಡಿಲಿ ಈ ಭಗವಂತಗೆ ಬೇಡಿಕೊಳ್ಳಕತ್ತಾರ.
ಹೌದ್ ಹೌದು, ಹಂಗ ಎಲ್ಲಿ ಬೇಡಿಕೊಂಡಿದ್ರು?
ಈ ಭಗವಂತಗೆ ಬೇಡಿಕೊಳ್ಳತ್ತಾರ ಅಂದ್ರ ಇವು ಕೊಡ್ಲಿಲ್ಲ ಅಂದ್ರೆ ಏನಾಗ್ತದ, ಕೊಟ್ರೆ ಏನಾಗ್ತದ?
ಹಾ ಹಾ ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರು?
ಇಲ್ಲಿ ನನ್ನ ಜಗಳದ, ಇಲ್ಲಿ ನಮ್ಮ ಜಗಳದ.
ಹೌದ್ ಹೌದು, ಗಣಪತಿ ಹಾಡಿದಂತ ಪದಪತಿದೊಳಗ ನಮ್ಮ ಜಗಳದ.
ಹಾ, ಅವ್ ಗಣಪತಿದಿಂದ ಏನೇನಾಗ್ಯದ ಏನೇನಿಲ್ಲ ಅಲ್ಲಿ ನನ್ನ ಜಗಳದ.
ಹಾ ಹಾ
ಅದಕ್ಕೆ ಹಿಂದೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಹಿರಿಯಟ್ಟಿ ಊರಾಗ ಇವತ್ತಿನ ದಿವಸ ಅಮೋಘ ಸಿದ್ಧಗ ಮಕ್ಕಳ ಬೇಡಕತ್ತಾರ ಅಂದ್ರೆ ಹಿಂದೆ ಏನಾಗೈತಪ್ಪ ಅಂದ್ರೆ ಸೃಷ್ಟಿ ಪೂರ್ವ ಕಾಲದೊಳಗೆ ಏನಾಗೈತಪ್ಪ ಅಂತ ಕೇಳಿದ್ರ, ಆ ಊರೊಳಗೆ ನೋಡಿಲಿ ಗಣಪತಿ ದೇವಸ್ಥಾನದ ದ್ವಾರದ.
ಏನಾಗೈತ್ರಿಪ್ಪ? ಏನಾಗಿತ್ರಿಪ್ಪ? ಹೌದು ಹೌದು, ಗಣಪತಿ ಅನ್ನುವಂತ ದೇವ್ರ ದ್ವಾರದ.
ಹೆಂಗ ಗಣಪತಿ ದೇವಸ್ಥಾನದ ದ್ವಾರದ ಅವತ್ತು ಏನ್ ಮಾಡಿದ್ರಪ್ಪ ಅಂತ ಕೇಳಿದ್ರಿ, ಇಬ್ರು ಗಂಡ ಅಂತ ದಂಪತಿಗಳು ಇತ್ತಲ್ಲಿ ಏನಿತ್ತಪ್ಪ ಅಂತ ಕೇಳಿದ್ರಿ, ಸಿರಿ ಇತ್ತು, ಸಂಪತ್ತಿತ್ತು, ಬೆಳ್ಳಿ ಬಂಗಾರ ಮುತ್ತು ರತ್ನಗಳು ಒತ್ತು ವಸ್ತ್ರ ಒಡಿಗಳು ತುಂಬಿ ತುಳ್ಕಾಡ್ತಿತ್ತು. ಸಿರಿ ಸಂಪತ್ತು ಅವರಲ್ಲಿ ಸಾಕಷ್ಟಿತ್ತ.
ಹೌದು ಹೌದು,
ಸಾಕಷ್ಟಿದ್ರು ಏನ್ ಮಾಡ್ತೀರಪ್ಪ ಅಂತ ಕೇಳಿದ್ರ, ಯಪ್ಪ ಗಣಪತಿ
ಏನು ಬೇಡ್ರು?
ನಮಗೆ ಸಿರಿ ಬ್ಯಾಡ, ಸಂಪತ್ತು ಬ್ಯಾಡ, ವಸ್ತ್ರ ಒಡಿಗಳು ಏನು ಬ್ಯಾಡ, ನಮ್ಮ ಹೊಟ್ಟಿಲಿ ಒಂದು ಮಗನು ಕೂಡ.
ಹಾ ಹಾ ನಮ್ಮ ಅವ್ವ ಸುದ್ಧಾರ ಮಾಡುವಂತದ್ದು ಒಂದು ಮಗನ ಕೊಡು.
ನಮ್ಮ ಇವತ್ತು ನಮಗೆ ಪಂಜಿತನ ಅಡಿಸುವ ಅಡಗಿಸುವಂತ ಒಬ್ಬ ಮಗನ ಕೂಡ ಅಂತೇಳಿ ಗಣಪತಿ ದೇವಸ್ಥಾನಕ್ಕೆ ದುಡಿತಿದ್ರು. ಗಣಪತಿ ದೇವಸ್ಥಾನ ದುಡಿ ಒಂದ್ ವರ್ಷ ಅಲ್ಲ, ಎರಡು ವರ್ಷ ಅಲ್ಲ,
ಅರವತ್ತು ವರ್ಷ ಗಂಟ್ಲೆ.
ಎಲ್ಲಾರ ಮಾತಾಡ್ತಂತ ತಿಳ್ಕಾರ ಏನ್ಯಾರ ಏನ್ಯಾರ ಪಾಚಿ ಹಚ್ಚೋಂಗಿಲ್ಲ.
ಹೌದು ಹೌದು.
ನಿಮಗ ಬಂತು ಹೇಳೋದು ಬರ್ಲಿಲ್ಲ ಅಂದ್ರೆ ನಾನು ಕೇಳೋದು ಯಾವ ಪುರಾಣ ಪುಟ ಸಂಖ್ಯೆ ಯಾದ ಅದಿಲ್ಲ, ಅದನ್ನ ನಾ ತಂದ ಕಮಿಟಿ ಅವ್ರ ಕೈಯಾಗ ಕೊಡೋದು.
ಹಾ ಹಾ. ನೋಡೋಣ, ಅವರು ಓದಿಕೊಂಡಾರ, ಗಂಡ ಹಾಡಕ್ ಬಂದಾರ ಎಲ್ಲ ಓದಿಕೊಂಡ ಬಂದಾರ.
ಹಾ, ಅಲ್ಲಿ ಏನಾಗಿದ್ದಪ್ಪ ಅಂತ ಕೇಳಿದ್ರೆ ಒಂದು ದಿವಸ ಅಲ್ಲ, ಎರಡು ದಿವಸ ಅಲ್ಲ, ನೋಡ್ಲಿ ಮದುವೆ ಅಂದಾಗೈತ್ಲ ಅಂದಿನಿಂದ ಹಿಡ್ಕೊಂಡು ಇಂದಿನವರೆಗೆ ದುಡಿಯಾಕತ್ತಾರ.
ಮುಪ್ಪಾನ ಮುದುಕರ ಆಗು ಮಠ.
ಮುಪ್ಪಾನ ಮುದುಕಾಗಿ ನೋಡಿ, ವಯಸ್ಸಾಗಿ ನೋಡಿ ಸಾಯಿದು ಕಾಲ ಬಂದದ. ಅವಾಗ ಊರಾನ ಜನರು ಕೇಳ್ತಾರ ಏನಂತ, ಅಲ್ಲಿ ನಮ್ಮ ಕಾಕ ಕೊತ್ತ ನೋಡ ಅಂತಾವ್ ಕೇಳಾವ ನಾವು.
ಏನಂತ ಕೇಳಿರು? ಹೌದು ಹೌದು, ಹಿರಿಯ ಮನುಷ್ಯ ಕೇಳವು.
ಹಾ ಅಲ್ರು ಒಂದು ದಿನ ಅಲ್ಲ ಎರಡು ದಿನ ಅಲ್ಲ, ನಿಮ್ಮ ಮದುವೆ ಆದಾಗಿಂದ ಹಿಡ್ಕೊಂಡು ಇಲ್ಲಿವರೆಗೆ ನೀವು ಗಣಪತಿ ದೇವಸ್ಥಾನಕ್ಕೆ ದುಡ್ಗತ್ರಿ, ಎದ್ರ ಸಲುವಾಗಿ ದುಡಿದ್ರಿ, ಯಾವ ಕಾರಣಕ್ಕಾಗಿ ದುಡಿದ್ರಿ ಅಂತೇಳಿ ನಾವು ಹಿರಿಯ ಕೇಳ್ತಾನ.
ಹಾ ಹಾ.
ಅವಾಗ ಹೇಳ್ತಾರ, ಅಪ್ಪ ಮತ್ತ ಊರಾಗ ದೊಡ್ಡ ಹಿರಿಯ ಅಂದ್ರೆ ಎಲ್ಲಾರು ಅಪ್ಪ ಅನ್ಬೇಕ.
ಏನ್ ಹೇಳಿರು? ಹಾ ಹಾ. ಹೌದು ಹೌದು ಅನ್ಬೇಕು.
ಅವಾಗ ನೋಡ್ಲಿ ಅಪ್ಪ ಹೇಳ್ತಾರ, ಏನಂತ ಹೇಳ್ತಾರಪ್ಪ ಅಂತ ಕೇಳಿ, ನಮ್ಮ ಮಧ್ಯದಲ್ಲಿ ಬೆಳ್ಳಿ ಬಂಗಾರ ಮುತ್ತು ರತ್ನಗಳ ವಸ್ತ್ರಗಳು ತುಂಬಿ ತುಳುಕಾಡ್ತದ.
ಏನಂತ ಹೇಳಿರು?
ನಾವ್ ಇದ್ರ ಸಾಹುಕಾರಿಕೆ ನೋಡ್ಲಿ ಬರ್ತಾನ ಬೇಕಂತೇಳಿ ದುಡಿಯತ್ತಿಲ್ಲ, ನಮ್ಮ ಮಕ್ಕಳ ಹೊಟ್ಟೆಲಿ ಒಂದು ಫಲ ಆಗ್ಬೇಕಂತೇಳಿ ನಾವು ದುಡಿಯಾಕತ್ತದು. ಅದಕ್ಕೆ ಇವತ್ತು ನಾವು ಗಣಪತಿ ದೇವಸ್ಥಾನಕ್ಕೆ ಹೊಂಟೋದು ಅಂತ ಹೇಳ್ತಾರ.
ಹಾ ಹಾ.
ಅವಾಗ ಹೇಳ್ತಾರ, ಕೊಡಬೇಕಾದ್ರೆ ಗಣಪತಿ ನೋಡಿ ಎಂದೋ ಒಂದಿನ ಕೊಟ್ಟು ಉಗಿತಿದ್ದ,
ಏನ್ ಹೇಳಿರು? ನೀಗಲೆಲ್ಲ ಹೋಗು.
ಕೊಟ್ಟು ಬಿಡ್ತಿದ್ದ, ಇನ್ನೋರಿಗೆ ಕೊಟ್ಟಿಲ್ಲ ಅಂದ್ರೆ ಈ ಊರೊಳಗೆ ನೋಡಿಲಿ ಗಣಪತಿ ದೇವಸ್ಥಾನ ಈ ಗುಡಿ ಮತ್ತು ಈ ಮೂರ್ತಿ ಮತ್ತು ಇರಬಾರ್ದಂತೆ ಗುಡಿನ ಮತ್ತು ಮೂರ್ತಿನ ಕಿತ್ತು ಹೋದರು. ನೀವು ಹಿರೇಹಟ್ಟಿ ಊರಾಗ ಏನ್ ಹೇಳಕತ್ರಿ, ಗಣಪತಿ ಪೂಜೆ ಮಾಡ್ರಿ, ಗಣಪತಿ ಸೇವೆ ಮಾಡ್ರಿ ಅಂತ ಹೇಳ್ತೀರಿ. ಇಂಥ ದೇವಸ್ಥಾನ ನಾವು ಪೂಜೆ ಮಾಡುದು
ಅದಕ್ಕಾಗಿ ನಾ ಅಂತ ಕೆತ್ತ ಉಗ್ದದಕ್ಕಾಗಿ ಹಿಂದಿನ ವಾರಿಗೆ ಓದ ಡುಬಕ್ಕಂತ ಉಗಿದಾಗಿತ್ತು ಅವಣ.
ಅಲ್ಲ ಅಲ್ಲ, ನೀವು ಹೇಳಾಕತ್ರಿ ಹಿರೇಹಟ್ಟಿ ಊರಾಗ ಗಣಪತಿ ಪೂಜೆ ಮಾಡ್ರಿ, ಗಣಪತಿ ಸೇವೆ ಮಾಡ್ರಿ.
ಹಾ ಹಾ.
ಯಾರು ಮಾಡಾರ? ಅವ್ ಮಕ್ಕಳನ್ನು ಕೊಟ್ಟಿಲ್ಲ, ಸಿರಿ ಸಂಪತ್ತು ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅವಂದ್ ಯಾಕೆ ಮಾಡೋಣಪ್ಪ ನಾವ?
ಹೆಂಗ ಬರ್ತಾರ ಬರ್ಲಿ ನೋಡೋಣ ಮಾಸ್ತರ್, ಬಾಳ ಇದಕ್ಕೆ ಹೋಗುದು ಬೇಡ.
ಇದಕ್ಕ ನೋಡಿಲಿ, ಇದಕ್ಕ ನಿಮ್ಮದು ಏನ್ಯಾರ ಅಷ್ಟೇ ಇತ್ತಂದ್ರ ನೋಡಿಲಿ, ನಿಮಗ ನೀಗಿತ್ತಿ ಹೇಳ್ರಿ, ನೀಗಲಿಲ್ಲ ಅಂದ್ರ ನಾ ಹೇಳ್ತೇನೆ.
ಹಾ ಹಾ. ನೋಡೋಣ ಅವ್ರು ಹೆಂಗ ಬರ್ತಾರ ಹಂಗ ನೋಡೋಣ ಈಗ ಅದನ್ನ.
ನಮ್ಮ ಹಾಡಿಕೆನ ಹಿಂಗ, ನಾವೆಲ್ಲಾರು ಗೊಡ್ಡ ಕುಂಟಿ ಹಚ್ಚೋ ಮಕ್ಕಳಲ್ಲ, ನೀವು ಹಾಡಿದ್ರಿ ನಿಮ್ಮನ್ನ ಕೇಳಾಕತ್ತನ್ನ, ಹೌದಿಲ್ಲ?
ಹೌದು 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 ಹೌದು. ಹಾ ಹಾ.
ಅದಕ್ಕೆ ಇವತ್ತಿನ ದಿವಸ ಯಾಕಪ್ಪ ಅಂತ ಕೇಳಿದ್ರೆ ಸರ್ಜೋಡಿ ಕಲಾವಿದ್ರ ಶಾನ್ಯಾರ್ದಾರ ಭಾಳ ಬಲ್ಲವ್ರದಾರ. ಯಾಕಪ್ಪ ಅಂತ ಕೇಳಿದ್ರೆ ನಮ್ಮ ಮಜಲ ಚರಿಗಿದ್ದಂಗ, ಅವ್ರ ಮಜಲ ಕೊಡ ಇದ್ದಂಗ.
ಹೌದು ಹೌದು.
ಕೊಡಕ್ಕ ಮತ್ತ ಚರಿಗೆ ಏನು ವ್ಯತ್ಯಾಸ ಅನ್ನುವಂಥ ಮಾತನ್ನ ದೈವದವ್ರು ವಿಚಾರ ಮಾಡ್ಬೇಕಂತೇಳಿ ಮಾತನ್ನ ಇಟ್ಕೊಂಡು ಇವತ್ತಿನ ದಿವಸ ಇನ್ಯಾರು ನೋಡಿ ಚಾಲ ಅಂತ ಕರ್ಸಕಲ್ಲ ಅಂತ ಚಾನ್ಸ್ಕೊಂಡು ಹೆಂಗ ಬರ್ತಾನೋ ಅಂತ ಮಾತನ್ನ ಮುಂದಿನ ಸಂಧಿಗೆ ಮಾತು ಮಾತಾಡೋಣ.
ಮಾತಾಡ್ರು.
ಹಾ.